Hi all, welcome back to my channel ShakkuDhanu Kannada vlog. So ಇವತ್ತು ಅಮ್ಮ ಊರಲ್ಲಿ oorahabba ಆಗಿದೆ. ಒಂಬತ್ತು ವರ್ಷಗಳಾದಮೇಲೆ ಫಸ್ಟ್ ಟೈಮ್ oorahabba ಆಗಿದೆ. ಸೊ ಹೇಗಿರುತ್ತೆ ಬನ್ನಿ ನೋಡೋಣ. ಆ ದಿನದ vlog ಆಗಿರುತ್ತೆ. I hope ನೀವೆಲ್ಲರಿಗೂ ಈ vlog ಇಷ್ಟ ಆಗುತ್ತೆ ಅಂತೇಳಿ. ಈ vlog ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಸೊ ಇದು ಸೋಮವಾರ, ನಾನು ಮತ್ತು ನನ್ನ ಮಗಳಿಬ್ರು ಒಂದು eleven o'clock eleven thirty ಹಂಗೆಲ್ಲ ಹೊರಡೋಣ ಅಂತೇಳಿ ರೆಡಿ ಆದ್ವಿ. ಬಟ್ ಮಳೆ ಸ್ಟಾರ್ಟ್ ಆಗೋಯ್ತು. ಕರೆಕ್ಟಾಗಿ ನಾವು ಹೊರಗಡೆ ಬಂದ್ವಿ, ಮಳೆ ಸ್ಟಾರ್ಟ್ ಆಗೋಯ್ತು. ಸರಿ ಆಯಿತು ಅಂತೇಳಿ ಆಮೇಲೆ ಧನುಗೆ ಕಾಲ್ ಮಾಡಿದ್ಕೆ, ಸರಿ ಬೈಕಲ್ಲಿ ಪಾಪುನೆಲ್ಲ ಕರ್ಕೊಂಡು ಮಳೆಲೆಲ್ಲ ಏನು ಹೋಗಬೇಡ, ನಾನು ಒಂದು ನಾಲ್ಕುವರೆಗೆ ಬಿಡಂಗನ, ಇಬ್ಬರು ಹೋಗೋಣ ಅಂತ ಹೇಳಿದ್ರು. ಸೊ ಟೈಮ್ ಆಗೇ ಹೋಯ್ತು, ಐದೂವರೆ ಐದು ಮುಕ್ಕಾಲು ಆರು ಗಂಟೆನೇ ಆಗಿತ್ತು ನಾವು ಬಿಟ್ಟಾಗ. ಸೊ ಹೊರಟ್ವಿ. ಮತ್ತು ಇನ್ನು ಇದು ಬಂದ್ಬಿಟ್ಟು ಸೋಮವಾರ ಈವ್ನಿಂಗಲ್ಲಿ ನಡೆದಂತಹ ಜಾತ್ರೆದು ವಿಡಿಯೋ ಆಗಿರುತ್ತೆ. ಸೊ ಕರಿಯಣ್ಣ ಕೆಂಚಣ್ಣ ಮತ್ತು ಪರಾಗು ಇದೆಲ್ಲ ಹಾಕಿಸ್ತಾರೆ. ಹಾಗೇನೇ ಆಂಜನೇಯಂದು ಬೆಲ್ದಾರ್ತಿ ಮಾಡ್ತಾರೆ ಆಂಜನೇಯನಿಗೆ. ಸೊ ಆಂಜನೇಯನ ಬೆಲ್ದಾರ್ತಿ ಕೂಡ ಈವ್ನಿಂಗಲ್ಲೇ ಇತ್ತು. ಸೊ ಇದು ನಮ್ಮೂರನ್ನ ಆಂಜನೇಯನ ದೇವ್ರದ್ದು, ಅದು ಮೆನ್ ಮೆರವಣಿಗೆ ದೇವ್ರಂತೆಲ್ಲ ಏನು ಬರುತ್ತಲ್ಲ, ಸೊ ಅದು. ಇನ್ನು ಮಾರಮ್ಮನ ಆರತಿ ನಮ್ಮ ಮನೆ ಹತ್ರ ಬರೋ ಅಷ್ಟರಲ್ಲಿ ಆಲ್ರೆಡಿ ಬೆಳಗ್ಗೆ ಒಂದು ಏಳು ಗಂಟೆ ಏಳುವರೆ ಆಗಿತ್ತು. ಸೊ ಫಸ್ಟ್ಗೆ ನಿವೇದಿತಾ ಅಂದರೆ ನನ್ನ ತಮ್ಮನ ಹೆಂಡತಿ ಮತ್ತು ನನ್ನ ಚಿಕ್ಕಪ್ಪನ ಮಗಳು ಎಲ್ಲ ತೊಗೊಂಡು ಬಂದರು. ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ಅಂದರೆ ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಬಂತು ದೇವರು, ಅದು ಆವಾಗ ನಾನು ಕೂಡ ಬಂದೆ. ಸೊ ಇಲ್ಲಿ ಸುತ್ತಮುತ್ತ ಎಷ್ಟು ನೋಡೋಕ್ಕೆ ಒಂಥರ ಕಣ್ಣು ಸಾಲದು ಈ ಆರತಿಗಳನ್ನ ನೋಡೋಕ್ಕೆ. ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಆರತಿಗಳು ತುಂಬಾ ಚೆನ್ನಾಗಿದ್ವು. ಅದರಲ್ಲೂ ಕೆಲವೊಬ್ಬರು ಮಲ್ಲಿಗೆ ಹೂವಿಂದ ಆರತಿ ಮಾಡಿಸಿದ್ರು. ಇವಾಗ ನಮ್ಮನೇಲಿ ಕೂಡ ನಾವು ಮಾಡಿಸಿದ್ದು ಮಲ್ಲಿಗೆ ಹೂವಿಂದು ಆರತಿನ ಮಾಡಿಸಿದ್ವಿ. ಕೆಲವೊಬ್ಬರು ಸುಗಂಧರಾಜ ಹೂವಿಂದು ಮಾಡಿಸಿದ್ರು. ಸೊ ಅವಳು ಸ್ವಲ್ಪ ಹೊತ್ತು, ನಾನು ಸ್ವಲ್ಪ ಹೊತ್ತು, ನಾನು ಸ್ವಲ್ಪ ಹೊತ್ತು, ನನ್ನ ಚಿಗ ಏನು ನಮ್ಮ ತಮ್ಮನ ತ ಹೆಂಡ್ತಿ ಸ್ವಲ್ಪ ಹೊತ್ತು, ಈ ಥರ ಇಬ್ಬರು ಕೂಡ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಈ ಥರ ಇದು ಮಾಡ್ಕೊಂಡ್ವಿ. ಇನ್ನು ನೋಡಿ, ಇದೇ ನಮ್ಮನೆ ಆರತಿ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ನೋಡೋಕ್ಕಂತೂ ತುಂಬಾ ಲುಕ್ಕಾಗಿತ್ತು.
ಇನ್ನು ನಮ್ಮ oorahabbaದ ಬಗ್ಗೆ ಹೇಳಬೇಕು ಅಂತಂದರೆ ಆಲ್ಮೋಸ್ಟ್ ಫೈವ್ ಡೇಸ್ ನಡೆಯುತ್ತೆ ಈ oorahabba. ಭಾನುವಾರದಿಂದ ಹಿಡಿದು ಬುಧವಾರದವರೆಗೂ, ಬುಧವಾರ ಗುರುವಾರದವರೆಗೂ ಇರುತ್ತೆ. ಸೊ ಮಟನ್ ಊಟ ಆದಮೇಲೂ ಸಹ ಆರತಿಗಳೆಲ್ಲ ಇರುತ್ತೆ. ಭಾನುವಾರ ಬಂದ್ಬಿಟ್ಟು ಪಟಾಲಮ್ಮ ಹಾಗೆಯೇ ಕೆಲವೊಂದು ದೇವ್ರಿಗೆ ಉಪಹಾರ ಆರತಿ ಎಲ್ಲ ಹೋಗುತ್ತೆ. ಇನ್ನು ಸೋಮವಾರ ಮಾರಮ್ಮನ ಸಾರಿ ಎಂದು ಆಂಜನೇಯನ ದೇವಸ್ಥಾನಕ್ಕೆಲ್ಲ ಆಂಜನೇಯನ ದೇವಸ್ಥಾನಕ್ಕೆ ಹಾಗೆ ಬಸವಣ್ಣ ದೇವ್ರಿಗೆ ಎಲ್ಲ ಆರತಿ ಹೋಗುತ್ತೆ. ಮಂಗಳವಾರ ಬಂದ್ಬಿಟ್ಟು ಇದು ಮೈಸ ಏನದು ಮಾರಮ್ಮ ದೇವ್ರಿಗೆ ಆರತಿ ಆಗುತ್ತೆ. ಸೊ ನನ್ನ ಮಗ ಹುಟ್ಟಿದ ವರ್ಷ ಮಾಡಿದ್ದಕ್ಕೆ oorahabbaನ ಇವಾಗ ಮಾಡ್ತಾ ಇದ್ದಾರೆ. ಆ ಒಂಬತ್ತು ವರ್ಷ ಕರೆಕ್ಟಾಗಿ ನನ್ನ ಮಗ ಒಂದು ತಿಂಗಳು ಮಗು ಇತ್ತು ಲಾಸ್ಟ್ ಇಯರ್ ಇವರು ಲಾಸ್ಟ್ ಟೈಮ್ ಇವರು oorahabba ಮಾಡಿದಾಗ. ಇವಾಗ ನನ್ನ ಮಗಂಗೆ ಎಂಟು ವರ್ಷ ತುಂಬ ಒಂಬತ್ತು ವರ್ಷ ನಡೀತಾ ಇದೆ. ಸೊ ಒಂಬತ್ತನೇ ವರ್ಷಕ್ಕೆ oorahabba ಮಾಡಿದ್ದಾರೆ. ಅವಾಗಂತೂ ಆರತಿ ಇರಲಿ ಏನೂ ಇಲ್ಲ, ಮೂಲೆಯಲ್ಲಿ ಕೂರಿಸ್ಬಿಟ್ಟಿದ್ರು, ಬಾಣ್ತಿ ಅಲ್ವಾ. ಸೊ ಹಳ್ಳಿ ಕಡೆ ಎಲ್ಲ ಹೇಗೆ ಅಂದರೆ ಏನೂ ಮಾಡೋಂಗಿಲ್ಲ, ಏನೂ ಇದು ಮಾಡೋಂಗಿಲ್ಲ, ಜಸ್ಟ್ ಮಲ್ಕೋ, ತಿನ್ನಿಸು, ಉಣ್ ತಿನ್ನು ಅಂದರೆ ಅದು ಏನು ಜಸ್ಟ್ ನಿಮಗೆ ಗೊತ್ತಿರುತ್ತೆ ಊರು ಆ ಹಳ್ಳಿಗಳ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ ಅಂತ. ಆ ಥರ ಕೊಡ್ತಾಯಿದ್ರು. ಮತ್ತು ಮಲಗಿದ ಕಡೆಯಿಂದ ಎದೊಳಂಗಿರ್ತಿರ್ಲಿಲ್ಲ ಅಷ್ಟಿತ್ತು. ಬಟ್ ಈ ಸಲ ಹಾಗೇನಿಲ್ಲ, ಚೆನ್ನಾಗಿ ಓಡಾಡಿಕೊಂಡು ಆರತಿ ಎಲ್ಲ ಎತ್ಕೊಂಡು ಚೆನ್ನಾಗಿ ಓಡಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಎಲ್ಲ ಇದ್ವಿ. ಆರತಿ ಇದು oorahabba ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎಲ್ಲರೂ ಅಷ್ಟೇನೆ. ಇನ್ನು ನಮ್ಮ ಊರಲ್ಲೆಲ್ಲ ಅಂದರೆ ನಮ್ಮೂರಲ್ಲಿ ಅಂತಲ್ಲ, ಎಲ್ಲ ಊರಲ್ಲೂ ಅಷ್ಟೇನೆ. ಈ ಹಬ್ಬಗಳೇನಾದರೂ ಮಾಡಿದಾಗ, ಈ ಥರ oorahabbaಗಳೇನಾದರೂ ಮಾಡಿದಾಗ ಈ ಊರು ಹೆಣ್ಮಕ್ಳುಗಳು ಸೊಸೆದಿರು ಎಲ್ಲರೂ ಒಂದು ಹತ್ರ ಸೇರ್ಕೊಂಬಿಡ್ತಾರೆ. ಸೊ ಅದೇ ಟೈಮಲ್ಲಿ ಇಂಥ ಹಬ್ಬಗಳ ಟೈಮಲ್ಲಿ ಅಲ್ವಾ ಅವರೆಲ್ಲರೂ ಒಟ್ಟಿಗೆ ಸೇರೋದು. ಅಂಥ ಟೈಮಲ್ಲಿ ಸ್ವಲ್ಪ ಮಾತುಕತೆ, ಚಿಟ್ ಚಾಟು, ಫೋಟೋಸು, ವಿಡಿಯೋಸ್ ಎಲ್ಲ ಜೋರಾಗೇ ನಡೆಯುತ್ತೆ. ಸೊ ನಾವು ಅಷ್ಟೇ, ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟೊಂದು ದಿನ ಆದಮೇಲೆ ನನಗೂ ಕೂಡ ಸಿಕ್ಕಿದ್ರು. ಸೊ ಅವ್ರ ಜೊತೆನೂ ಕೂಡ ಎಲ್ಲ ಮಾತಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಇನ್ನು ನಾವೆಲ್ಲರೂ ಅಷ್ಟೇ ನಮ್ಮ ಮನೆಯಿಂದ ಒಂದು ನಾಲ್ಕು ಜನ ಹೋಗಿದ್ವಿ ಅಲ್ಲ. ಸೊ ಅವ್ರು ಎಲ್ಲರೂ ಕೂಡ ಆರತಿ ಎತ್ಕೊಂಡು ಆರತಿ ಹಿಡ್ಕೊಂಡು ಫೋಟೋಸು ವಿಡಿಯೋಸ್ ಎಲ್ಲ ತೊಗೊಂಡ್ವಿ. ಇನ್ನು ನಮ್ಮನೆ ಇರೋದು ಊರಾಚೆ, ಅಂದರೆ ಕಾಲೋನಿ ಅಂತಾರಲ್ಲ ಆ ಥರದಿಂದ. ಸೊ ಇಲ್ಲಿಂದ ಎಲ್ಲ ಹೋಗಿ ಅಲ್ಲಿ ಊರೊಳಗಡೆನೂ ಕೂಡ ಕೆಲವೊಂದು ಕೆಲವೊಂದು ಕಡೆಯಿಂದ ಅಂದರೆ ಒಂದೊಂದು ಏರಿಯಾ ಕಡೆಯಿಂದ ಎಲ್ಲ ಕರ್ಕೊಂಬಂದು ಕರ್ಕೊಂಬಂದು ಅರಳಿ ಮರ ಇದೆ ಊರ ಮಧ್ಯದಲ್ಲಿ. ಸೊ ಆ ಅರಳಿ ಮರದ ಹತ್ರ ಬಿಟ್ಟಿರ್ತಾರೆ ಆರತಿಗಳು ಎಲ್ಲರನ್ನೂ. ನಮ್ಮನ್ನ ಲಾಸ್ಟಲ್ಲಿ ಕರ್ಕೊಬರ್ತಾರೆ, ದೂರ ಅಲ್ವಾ ಸ್ವಲ್ಪ ನಮ್ಮದು ಅಂತೇಳಿ. ಅಲ್ಲಿಂದ ಕರ್ಕೊಂಬಂದು ಅದಾದಮೇಲೆ ದೇವಸ್ಥಾನದ ಹತ್ರ ಹೋಗ್ತೀವಿ. ಸೊ ನಾವಿಲ್ಲಿಂದ ಹೋಗೋ ಅಷ್ಟರಲ್ಲಿ ನಮ್ಮ ಲತಾ ಇರ್ಬೋದು, ನಮ್ಮ ಚಿಕ್ಕಪ್ಪನ ಮಗಳು ಪ್ರೀತಿ ಇರ್ಬೋದು, ಎಲ್ಲರೂ ಕೂಡ ಅರಳಿ ಮರದ ಹತ್ರ ಇದ್ದರು.
ಇನ್ನು ಇವಾಗ ಇಲ್ಲಿ ಮಾರಮ್ಮನ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಫಸ್ಟ್ಗೆ ಮಾರಮ್ಮನ ದೇವಸ್ಥಾನದ ಸುತ್ತ ಮೂರು ಸುತ್ತು ಸುತ್ತಬಿಟ್ಟು ಅದಾದಮೇಲೆ ಆರತಿ ಒಳಗಡೆ ಟೊಮ್ಟ ಮತ್ತು ಚಿಕ್ಕದು ಒಂದು ಟೊಮ್ಟ ಇಟ್ಟಿರ್ತಾರಲ್ಲ ತಂಬಿಟ್ಟು, ಸೊ ಅದನ್ನು ದೇವಸ್ಥಾನಕ್ಕೆ ಅಂತೇಳಿ ಕೊಡಬೇಕು. ಸೊ ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಮೂರು ಸುತ್ತು ಸುತ್ತುತ್ತಾ ಇದ್ದೀವಿ. ಇನ್ನು ಮೂರು ಸುತ್ತು ಸುತ್ತುವಾಗ ಸ್ವಲ್ಪ ಅಂದರೆ ಈ ಮುಂದೆ ಇರೋರು ನಮಗಿಂತ ಮೂರು ಸುತ್ತು ಆದಮೇಲೆ ನಮಗಿಂತ ಸ್ವಲ್ಪ ಮುಂದೆ ಇರೋರೆಲ್ಲ ಟೊಮ್ಟೊ ಎಲ್ಲ ಕೊಟ್ಟು ಅದಾದಮೇಲೆ ಹೋಗ್ಬೇಕಲ್ವ. ಮತ್ತು ಅಲ್ಲಿ ಇದನ್ನೆಲ್ಲ ಕಟ್ ಮಾಡ್ತಾರೆ, ಮೇಕೆ ಎಲ್ಲ ಕಟ್ ಮಾಡ್ತಾರೆ. ಸೊ ಅದೆಲ್ಲ ಆಗೋವರೆಗೂ ನಾವು ಕಾಯಬೇಕಲ್ವ ಅಂತೇಳಿ ಇಲ್ಲಿ ನಿಂತ್ಕೊಂಡಿದ್ವಿ. ಈ ಗ್ಯಾಪಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲರೂ ಸಿಕ್ಕಿದ್ರು. ಸೊ ಇವ್ರ ಜೊತೆ ಎಲ್ಲರೂ ಜೊತೆಗೂ ಫೋಟೋಸು ವಿಡಿಯೋಸ್ ಎಲ್ಲ ತೊಗೊಂಡ್ವಿ. ಸೊ ಲಾಸ್ಟ್ ಟೈಮ್ ಊರಹಬ್ಬದಲ್ಲಿ ಇವರೆಲ್ಲರೂ ಒಟ್ಟಿಗೆ ಸಿಕ್ಕಿದ್ದಕ್ಕೆ ಈ ಸಲ ಊರಹಬ್ಬದಲ್ಲಿ ಒಟ್ಟಿಗೆ ಅಂದರೆ ಟೂ ಇಯರ್ಸ್ ಬ್ಯಾಕು ಪಟಾಲಮ್ಮ ದೇವಿ ಜಾತ್ರೆ ಅಂದ್ಬಿಟ್ಟು ಮಾಡಿದರು. ಸೊ ಅದ್ರ vlog ಕೂಡ ನಾನು ಅಪ್ಡೇಟ್ ಮಾಡಿದ್ದೀನಿ ಆಲ್ರೆಡಿ, ಒಂದು ಸಲ ಚೆಕ್ಔಟ್ ಮಾಡಿ. ಆವಾಗ ಸಿಕ್ಕಿದಾಗ ಫೋಟೋಸ್ ಎಲ್ಲ ತಗೊಂಡಿದ್ವಿ. ಮತ್ತು ಅದಾದಮೇಲೆ ಇವಾಗೇ ಸಿಕ್ಕಿದ್ದು. ಅಂದರೆ ಊರಲ್ಲಿ ಹೋಗ್ತಾ ಹಾಯ್ ಬಾಯ್ ಎಲ್ಲ ಮಾಡ್ತೀವಿ ಅಷ್ಟೇ. ಅಂದರೆ ನಾವು ಹೋದಾಗ ಅವ್ರು ಸಿಗಲ್ಲ, ಅವ್ರು ಹೋದಾಗ ನಾವು ಸಿಗಲ್ಲ ಅಲ್ವಾ. ಸೊ ಈ ಥರ oorahabba ಮಾಡಿದಾಗ ಸಿಗ್ತಾರೆ. ಹಾಗಾಗಿ ಅವಾಗ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ಇವಾಗ ಆರತಿಗಳನ್ನೆಲ್ಲ ದೇವ್ರಿಗೆ ನಮಸ್ಕಾರ ಅಂದರೆ ಈ ಥರ ಆರತಿನೆಲ್ಲ ಒಂದು ಸ್ವಲ್ಪ ದೇವ್ರಿಗೆ ನಮಸ್ಕಾರ ಮಾಡಿಸಿ ಅದರೊಳಗಡೆ ಇರೋ ಟೊಮ್ಟೊ ಎಲ್ಲ ಕೊಟ್ಬಿಟ್ಟು ಬರ್ತಾಯಿದ್ವಿ. ಸೊ ಇನ್ನು ನಮ್ಮ ಹೆಣ್ಮಕ್ಳನ್ನಂತೂ ಒಬ್ರಿಗಿಂತ ಒಬ್ಬರು ಒಬ್ರಿಗಿಂತ ಒಬ್ಬರು ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು. ಸೊ ನಮ್ಮ ಚಿಕ್ಕಪ್ಪನ ಮಕ್ಳದಿರು ಎಲ್ಲರೂ ಆಲ್ಮೋಸ್ಟ್ ಇದರಲ್ಲಿ ಕವರ್ ಮಾಡಿದ್ದೀನಿ. ಎಲ್ಲರೂ ಅಷ್ಟೇ ಒಬ್ರಿಗಿಂತ ಒಬ್ಬರು, ಅದರಲ್ಲೂ ಎಲ್ಲ ಸೀರೆ ಉಟ್ಕೊಂಡು ಬಂದಿದ್ರಲ್ಲ, ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು. ಇನ್ನು ನಮ್ಮ ಚಿಕ್ಕಪ್ಪನ ಮಕ್ಕಳು ಅಷ್ಟೇ ಎಲ್ ಅಂತಲ್ಲ, ಎಲ್ಲ ಹೆಣ್ಮಕ್ಳಿಗೂ ನಾನು ಹೇಳ್ತಾ ಇರೋದು. ಸೊ ಎಲ್ಲ ಹೆಣ್ಮಕ್ಳು ಅಷ್ಟೇನೆ ಆರತಿ ಉಟ್ಕೊಂಡು ಬರೋಕ್ಕೆ ಅಂದ್ರೆ ಏನೋ ಒಂಥರ ಜೋಶ್ ಅಲ್ವಾ. ಸೊ ಎಲ್ಲರೂ ನೀಟಾಗಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ರೆಡಿಯಾಗಿ ಬಂದಿದ್ವಿ.
ಅಂತ ಒಂಬತ್ತು ವರ್ಷ ಆಯ್ತು ಜಾತ್ರೆ ಮಾಡಿ. ಈಗ ಫಸ್ಟ್ ಮಾಡ್ತಿರೋದು ಒಂಬತ್ತು ವರ್ಷ ಆದ್ಮೇಲೆ ಎಲ್ಲ ಸೇರಿದೀವಿ. ಎಲ್ಲ ಸೇರಿ ಎಲ್ಲ ಹೆಣ್ಮಕ್ಳು ಸೊಸೆಗಳು ಎಲ್ಲಾರು ಮಕ್ಳು ಎಲ್ಲಾನು ಸೇರಿ ಗ್ರ್ಯಾಂಡ್ ಆಗಿ ಮಾಡ್ತಾ ಇದೀವಿ ಜಾತ್ರೆನ. ಮಾರಮ್ಮನ ಜಾತ್ರೆ ಇದು, ಮೈಸೂರಮ್ಮನ ಜಾತ್ರೆ ಚೆನ್ನಾಗಿ ಮಾಡ್ತಾ ಇದೀವಿ, ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಮಾರಮ್ಮನ್ ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇದೀವಿ.
ಎಷ್ಟು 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 ದಿನ ನಡೀತದೆ ಜಾತ್ರೆ?
ಇದು ಐದು ದಿನ ನಡೆಯುತ್ತೆ ಕಂಟಿನ್ಯೂಸ್, ಭಾನುವಾರದಿಂದ ಗುರುವಾರದವರೆಗೂ ನಡೆಯುತ್ತೆ ಎಂಬ ಜಾತ್ರೆ.
ನೆಂಟರಿಷ್ಟು ಎಷ್ಟು ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ?
ಸುಮಾರು ಸಾವಿರ, ಒಂದೂವರೆ ಸಾವಿರ, ಎರಡ್ ಸಾವಿರ ಎಲ್ಲ ಗ್ರ್ಯಾಂಡಾಗೆ ಮಾಡ್ತಾರೆ ಇಲ್ಲಿ. ಎಲ್ಲರೂ ಗ್ರ್ಯಾಂಡಾಗಿ ಸೇರ್ಕೊಂಡು ಎಲ್ಲ ಚೆನ್ನಾಗಿ ಮಾಡ್ತಾರೆ ಈ ಹಬ್ಬನ.
ಇನ್ನು ಆರತಿದೆಲ್ಲ ಮುಗಿದ್ಮೇಲೆ ಅವಾಗೇನೇ ನನ್ನ ತಮ್ಮನ ಕೈಲಿ ಪೂಜೆ ಸಾಮಾನ ಮಮ್ಮಿ ಕೊಟ್ಟು ಕಳಿಸಿದ್ರು. ಸರಿ ಆಯಿತು, ಮತ್ತೆ ಊರೊಳಗಡೆ ಬರೋದೇ ಇರಲ್ಲ ಅವಾಗ. ಅಂದರೆ ಅಲ್ಲಿ ಮನೆ ಹತ್ರನೂ ಕೂಡ ರಿಲೇಟಿವ್ಸ್ ಎಲ್ಲರೂ ಬರ್ತಾ ಇರ್ತಾರಲ್ವ, ಮತ್ತೆ ಬಂದು ಹೋಗಿ ಮತ್ತೆ ಹೋಗೋದೇನು ಅಂದ್ಬಿಟ್ಟು ದೇವಸ್ಥಾನದಲ್ಲಿ ಪೂಜೆ ಕಡ ಮಾ ಮುಗಿಸ್ಕೊಂಡು ಇವಾಗ ಹೋಗ್ತಾಯಿದ್ವಿ. ಇನ್ನು oorahabba ಅಂದರೆ ಈ ಆಟ ಸಾಮಾನ್ದೇ ಫುಲ್ಲು ಜೋರಾಟ ಇರುತ್ತೆ.
ಇನ್ನು ನಮ್ಮ ದೇವ್ರ ಮನೆ ನೋಡಿ ಈ ಥರ ಲುಕ್ಕಾಗಿ ನೀಟಾಗಿ ಸಿಂಪಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ವಾ. ಸೊ ಆರತಿನೂ ಅಷ್ಟೇ ನೆನೆ ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಫಸ್ಟ್ ಟೈಮ್ ಈ ಥರ ನಮ್ಮ ಮನೇಲಿ ಆರತಿ ಮಾಡಿಸಿದ್ದು. ಪ್ರತಿ ಸಲ ಏನು ಮಾಡಿದ್ವಿ ಅಂದರೆ ಆ ಕಬ್ಬಿಣದ್ದು ಕಂಬಿದು ಕುರ್ಚು ಬರ್ತಾ ಇತ್ತಲ್ಲ, ಸೊ ಅದರಲ್ಲಿ ಮಾಡಿಸ್ತಾ ಇದ್ವಿ. ಈ ಥರ ಈ ಸಲ ಸ್ಪೆಷಲಾಗಿ ಮಾಡಿಸಿದ್ದಾನೆ.
ತಗೊಳ್ಳಿ ಫ್ರೆಂಡ್ಸ್, ಜ್ಯೂಸ್ ಕುಡೀರಿ. ಹಾ ಹಾ ವಿಡಿಯೋ ಆಯ್ತಾ ಅಲ್ಲಿ ನೋಡಿ ಫ್ರೆಂಡ್ಸ್, ಸುಸ್ತಾಗ್ಬಾರ್ದು ಅಂತ ಜ್ಯೂಸ್ ಕುಡಿಸ್ತಾ ಇದೀವಿ, ಜ್ಯೂಸ್ ಕುಡಿತಾ ಇಲ್ಲ ಇವ್ನು.
ಹಾ ಓನವ ಚುಚ್ಚ ಅಂತ.
ಇನ್ನು ಅಡುಗೆ ಎಲ್ಲ ಆಗಿತ್ತು ಆಲ್ಮೋಸ್ಟು. ಭಟ್ರು ಇಲ್ಲಿ ಮುದ್ದೆನ ಅದು ಸ ಇದರಲ್ಲಿ ನೀತು ಕೊಡ್ತಾಯಿದ್ರು. ಅದಕ್ಕೆ ಇಲ್ಲಿ ಇವರೆಲ್ಲ ಸೇರಿ ಮುದ್ದೆ ಕಟ್ತಾಯಿದ್ದಾರೆ. ಸೊ ಅದಕ್ಕೆ ಇವರು ಕಾಂಪಿಟೇಷನ್ ಥರ ಮಾಡ್ತಾಯಿದ್ದಾರೆ, ಆ ಕಡೆ ಇಬ್ಬರು ಈ ಕಡೆ ಇಬ್ಬರು. ಸೊ ಯಾರು ಬೇಗ ಬೇಗ ಮುದ್ದೆ ಕಟ್ತಾರೆ, ಯಾರು ಜಾಸ್ತಿ ಕಟ್ತಾರೆ ಅಂತೇಳಿ ಅದಕ್ಕೇನೆ ಇಲ್ಲಿ ಮಾಡ್ಕೊಳ್ತಾ ಇದ್ವಿ. ಇನ್ನು ಈ ಥರ ಫಂಕ್ಷನಲ್ಲಲ್ಲ ಎಷ್ಟು ಚೆನ್ನಾಗಿರುತ್ತಲ್ವ, ಜಾಸ್ತಿ ಜಾಸ್ತಿ ಮುದ್ದೆ ಮಾಡುವಾಗ ಅದು ಅವಾಗಂತೂ ಮುದ್ದೆ ಕಟ್ಟೋಕ್ಕೆ ಅಂತೆಲ್ಲ ಇವತ್ತರ ಬಂದಾಗ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕುಂತಿರ್ತಾರೆ. ಒಂಥರ ಏನೋ ಒಂಥರ ಚೆನ್ನಾಗಿರುತ್ತೆ ಈ ಥರ ಫಂಕ್ಷನ್ಗಳಲ್ಲಿ, ಫ್ಯಾಮಿಲಿಗಳಲ್ಲೆಲ್ಲ ಈ ಥರ ಈ ಥರ ಚಿಕ್ಕ ಚಿಕ್ಕ ಪುಟ್ಟ ವಿಷಯಗಳು ಎಷ್ಟು ಖುಷಿ ಕೊಡುತ್ತೆ ಅಲ್ವ ನಮಗೆ. ಸೊ ಇಲ್ಲೂ ಕೂಡ ಅಷ್ಟೇನೆ, ಎಷ್ಟೊಂದು ದಿನ ಆದಮೇಲೆ ಎಲ್ಲರೂ ಒಟ್ಟಿಗೆ ಸೇರಿದ್ವಿ. ಅಂದರೆ ಮದುವೆ ಆಗಿ ಒಂದು ತಿಂಗಳಾಗಿತ್ತು ಊರಬ್ಬಕ್ಕೆ. ಸೊ ಎಷ್ಟೊಂದು ದಿನ ಅಂದರೆ ಒಂದು ತಿಂಗ್ಳಿಗೆ ಆಗಿದ್ರೂ ಏನೇನಿರುತ್ತೆ ಅಲ್ಲ ಮಾತಾಡೋಕ್ಕೆ. ಸೊ ಮದುವೆಲೆಲ್ಲ ಇಷ್ಟು ನೀಟಾಗಿ ಎಲ್ಲ ಆರಾಮಾಗಿ ಫ್ರೀಯಾಗಿ ಯಾರೂ ಇರಲ್ಲ. ಸೊ ಇವಾಗ ಆರಾಮಾಗಿ ನೀಟಾಗಿ ಮಾತಾಡ್ಕೊಂಡು ಕುಂತಿದ್ದಾರೆ.
ನೋಡಿ ಫ್ರೆಂಡ್ಸ್, ಊರಹಬ್ಬದ ಪ್ರಯುಕ್ತ ಎಲ್ಲರಿಗೂ ಜ್ಯೂಸ್ ಕುಡಿಸ್ತಾ ಇದೀವಿ. ಮಲಗ್ಸೋಣ ಅನ್ಬಿಟ್ಟು ಒಂಚೂರು ಲೈಟ್ ಆಗಿತ್ತ ಏನಾದ್ರು ಮಿಕ್ಸ್ ಮಾಡಿದೀವಿ.
ಏನ
ಸ್ಪೆಷಲ್ನ
ನೋಡಿ ಫ್ರೆಂಡ್ಸ್, ಗಂಡ ಹೆಂಡತಿಗೆ ಹೆಂಗ್ ತಿಂತಿದ್ದಾರೆ.
ಸೂಪರ್ ಡೈಲಾಗ್ ಕೊಡ್ದೆ. ನೀವ್ ಹೆಚ್ಚಾಕ ಬಂದಿದ್ಯಾ? ನಾನು ಮುಂದೆ ಕಟ್ತಾ ಇದೀನಿ ಕಣೆ.
ಆ ತಟ್ಟೆ ಕೊಡಿ ಅಕ್ಕ, ಆ ಪ್ಲೇಟ್ ತೊಳ್ಕೊಂಡ್ ಕೊಡಿ.
ಇನ್ನು ನನ್ನ ಮಗಳನ್ನ ತುಂಬಾ ನೀಟಾಗಿ ಚೆನ್ನಾಗಿ ಕಾಣಿಸಂಗೆ ರೆಡಿ ಮಾಡಿದೆ. ಫೋಟೋಸ್ಗೆ ವಿಡಿಯೋಸ್ಗೆ ನಿಲ್ಲಿಸಿ ಸಾಕಾಯಿತು. ಮಕ್ಳ ಜೊತೆ ಆಡ್ಕೊಂಡವಳು ಒಂದು ಫೋಟೋ ಕೂಡ ನೀಟಾಗಿ ತೆಗೆಸ್ಕೊಂಡಿಲ್ಲ. ಏನಂದರೆ ಈ ಮಕ್ಳುಗಳು ಸಿಕ್ಬಿಟ್ರೆ ಸಾಕು, ಅವಳಿಗಂತೂ ಎಷ್ಟು ಚೆನ್ನಾಗಿ ಆಡ್ಕೊಂಡಿರ್ತಾಳೆ ಅಂದರೆ ಸರಿ ಆಯಿತು ಅಂದ್ಬಿಟ್ಟು ನಾನು ಹಾಗೇನೆ ಸ್ವಲ್ಪ ರ್ಯಾಂಡಮಾಗಿ ಒಂದೆರಡು ಫೋಟೋಸ್ನ ತೊಗೊಂಡು ಈ ಥರ ಒಂದೆರಡು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಇನ್ನು ಇದಾದಮೇಲೆ ಫಂಕ್ಷನ್ಗೆ ಅಂತೇಳಿ ತುಂಬ ಜನ ಬಂದರು, ಅಂದರೆ ರಿಲೇಟಿವ್ಸ್ ಎಲ್ಲ ಬರ್ತಾಯಿರ್ತಾರೆ ಹೋಗ್ತಾಯಿದ್ರು ಅಲ್ವಾ. ಸೊ ಅವಾಗೆಲ್ಲ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲೇ ಇಲ್ಲ. ಮತ್ತು ಬಂದವ್ರ ಮುಂದೆ ಎಲ್ಲ ಅಷ್ಟು ನೀಟಾಗಿ ಚೆನ್ನಾಗಿರಲ್ಲ, ಕ್ಯಾಮ್ರಾ ಇಟ್ಕೊಂಡೆಲ್ಲ ವ್ಲಾಗ್ ಎಲ್ಲ ಮಾಡ್ಕೊಳ್ಳೋದು ಅಂತೇಳಿ ನಾನು ವ್ಲಾಗೆಲ್ಲ ಏನೂ ಕಂಟಿನ್ಯೂ ಮಾಡೋಕ್ಕೆ ಹೋಗಿರಲಿಲ್ಲ.
ಸೊ ನೋಡಿದ್ರಲ್ಲ, ಇದಿಷ್ಟು ನಮ್ಮ ಊರಹಬ್ಬದ vlog ಆಗಿರುತ್ತೆ. I hope ನಿಮ್ಗೆಲ್ಲರೂ ಇಷ್ಟಪಟ್ಟಿರ್ತೀರಾ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. Okay, bye bye, take care. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಒಪಿನಿಯನ್ನ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಓಕೆನಾ? Okay, bye bye, take care.